ಈ ಸನ್ಸೈನ್ ಶನಿಗ್ರಹದಿಂದ ಆಳಲ್ಪಟ್ಟಿರುವುದರಿಂದ ಈ ಸೈನ್ ಅಡಿಯಲ್ಲಿ ಹುಟ್ಟಿದಾಕೆ ಕಾಯಕದಲ್ಲಿ ನಂಬಿಕೆ ಇಟ್ಟವಳಾಗಿರುತ್ತಾಳೆ. ಶ್ರಮ, ಛಲ ಮತ್ತು ಜವಾಬ್ದಾರಿಯುತ ನಡವಳಿಕೆಯಲ್ಲಿ ನಂಬಿಕೆ ಇಡುವುದು ಈಕೆಯ ಉತ್ತಮ ಗುಣಗಳು ಎಂದು ಪರಿಗಣಿಸಲ್ಪಡುವುದಾದರೆ, ನಿರಾಶಾವಾದ, ವೃತ್ತಿಗೆ ಜೋತು ಬೀಳುವುದು ಮತ್ತು ಮೊಂಡುತನ, ಭಂಡತನ ಇವಳ ವ್ಯಕ್ತಿತ್ವದಲ್ಲಿ ಕಾಣುವ ನ್ಯೂನ್ಯತೆಗಳು. ಕೊಟ್ಟ ಕೆಲಸ ಮಾಡಲು ಪ್ರತಿಭೆ ಇದೆಯೋ, ಸೂಕ್ತವಾದ ಸಂಪನ್ಮೂಲ ಇದೆಯೋ ಎನ್ನುವುದು ಇವಳಿಗೆ ಸಮಸ್ಯೆಯಲ್ಲ. ಕೊಟ್ಟ ಕೆಲಸವನ್ನು ಹೇಗಾದರೂ ಮಾಡಿ ಸಮರ್ಪಕವಾಗಿ ಮುಗಿಸಬೇಕು ಎನ್ನುವುದು ಇವಳ ಮನಸ್ಥಿತಿ. ಶ್ರಮದಿಂದ ಗುರಿ ಮುಟ್ಟುವುದರಲ್ಲಿ ಬಹುತೇಕ ಯಶಸ್ವಿಯಾಗುವವಳು ಈ ಸೈನ್ನ ಮಹಿಳೆ. ಜೀವನದಲ್ಲಿ ಹೆಗ್ಗುರಿಯನ್ನು ಹೊಂದಿ ದೊಡ್ಡ ಕನಸುಗಳೊಂದಿಗೆ ಜೀವನ ಕಟ್ಟಿಕೊಳ್ಳಲು ಬಯಸುವ ಕ್ಯಾಪ್ರಿಕಾನ್ಗಳು ಅದಕ್ಕಾಗಿ ಬೇಕಾದ ಪ್ರಯತ್ನವನ್ನೂ ಮಾಡಲು ಹಿಂಜರಿಯುವುದಿಲ್ಲ. ಒಬ್ಬ Capricorn ಮಹಿಳೆ ಸೂಕ್ತ ಪ್ರತಿಭೆ ಮತ್ತು ಸಂಪನ್ಮೂಲಗಳಿರುವ ಪುರುಷನನ್ನು ಮದುವೆಯಾದರೆ ಅವನ ಮೂಲಕ ತನ್ನ ಎಲ್ಲ ಕನಸುಗಳನ್ನು ಸಾಕಾರಗೊಳಿಸಲು ಸಾಧ್ಯ ಮಾಡಿಕೊಳ್ಳುತ್ತಾಳೆ. ಕ್ರಮಬದ್ಧವಾಗಿ ಕೆಲಸ ಮಾಡುವುದು, ಶಿಸ್ತಿನಿಂದ ಕೆಲಸ ಪೂರೈಸುವುದು ಮತ್ತು ಪ್ರೌಢಿಮೆಯಿಂದ ವಿಚಾರಗಳನ್ನು ಪರಾಮರ್ಶಿಸುವ ಇವಳ ಗುಣದಿಂದಾಗಿ ಈಕೆ ಬಹಳ ಜವಾಬ್ದಾರಿಯುತ ವ್ಯಕ್ತಿಯಾಗಿ ಕಂಡುಬರುತ್ತಾಳೆ. ಕೆಲಸ ಫಲ ಕೊಡದಿದ್ದಾಗ ಬೇಗ ನಿರಾಶೆಗೆ ಜಾರುವ Capricorn ಮಹಿಳೆ ಬೇಗ ಬೇಸರಕ್ಕೊಳಗಾಗುವುದೂ ಇದೆ. ಬಹಳಷ್ಟು ಬಾರಿ ನಕಾರಾತ್ಮಕತೆಯ ಚಿಂತನೆಯಲ್ಲಿ ಸಿಲುಕಿ ಹಾಕಿಕೊಳ್ಳುವ ಈಕೆ ಭಾವನೆಗಳ ಹೊಯ್ದಾಟದಲ್ಲಿ ಜರ್ಜರಿತಳಾಗಿ ಬಿಡುತ್ತಾಳೆ. ಮಾಡಿದ ಕೆಲಸಗಳು ತಪ್ಪಿಲ್ಲದಂತಿರಬೇಕು, ಪರಿಪೂರ್ಣವಾಗಿರಬೇಕು, ಯಾರೂ ಪ್ರಶ್ನಿಸುವಂತಿರಬಾರದು ಎನ್ನುವುದೆಲ್ಲ Capricorn ಸ್ತ್ರೀಯನ್ನು ಮಾನವ ಸಂಬಂಧಗಳ ವಿಷಯದಲ್ಲಿ ಸೋಲಿಸಿಬಿಡುತ್ತವೆ. ಕೆಲಸಕ್ಕೆ ಜೋತು ಬಿದ್ದು ತನ್ನ ವೈಯಕ್ತಿಕ ಜೀವನವನ್ನು ಕಡೆಗಣಿಸಿಬಿಡುವ ಈಕೆ ಜಾಗ್ರತೆ ವಹಿಸದಿದ್ದರೆ ಕೌಟುಂಬಿಕ ಜೀವನದಲ್ಲೂ ಒಂದಷ್ಟು ಹಿನ್ನಡೆ ಕಾಣಬಹುದು. ಹಠಮಾರಿತನದ ಕಾರಣದಿಂದಾಗಿ Capricorn ಮಹಿಳೆ ತನ್ನ ಜೀವನದಲ್ಲಿ ಅನೇಕ ಸಂಕಷ್ಟಗಳನ್ನು ಮತ್ತು ಅನಾನುಕೂಲಗಳನ್ನು ಎದುರಿಸಬಹುದು. ಪ್ರೀತಿಸಿದವರಿಗೆ ನಿಷ್ಠಳಾಗಿ ಇರುವ Capricorn ಸ್ತ್ರೀ ದೈಹಿಕ ಸುಖಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ನೀಡುವುದಿಲ್ಲ. ಹಣದ ವಿಷಯದಲ್ಲಿ ಸುಭದ್ರತೆಯನ್ನು ನಿರೀಕ್ಷಿಸಿದರೂ ಒಬ್ಬ ಶ್ರೀಮಂತ ಪಿತೃ, ಪತಿ ಅಥವಾ ಪುತ್ರರ ಕಾಳಜಿಯಲ್ಲಿ ಮಾತ್ರ ಶ್ರೀಮಂತ ಜೀವನವನ್ನು ನಡೆಸಬಹುದು. ತನ್ನ ಪ್ರಿಯಕರನಿಗಾಗಿ ತನ್ನೆಲ್ಲ ಸಂಪತ್ತನ್ನು ಧಾರೆಯೇರಲು ಸದಾ ಸಿದ್ಧಳಾದ Capricorn ಮಹಿಳೆ ತನ್ನನ್ನು ತಾನೇ ಕಷ್ಟಕ್ಕೆ ದೂಡಿಕೊಳ್ಳುವುದರಲ್ಲಿ ನಿಸ್ಸೀಮಳು. ಯಾರನ್ನು ನಂಬಬೇಕು, ಯಾರನ್ನು ಪ್ರೀತಿಸಬೇಕು, ಯಾರನ್ನು ಸ್ನೇಹಿತರು ಅಥವಾ ಬಾಳಸಂಗಾತಿಯನ್ನಾಗಿ ಮಾಡಿಕೊಳ್ಳಬೇಕು ಎಂಬ ವಿಚಾರದಲ್ಲಿ ಕಾಳಜಿ ವಹಿಸಿ ವಿವೇಚನೆ ತೋರಿದರೆ ಈ Capricorn ಮಹಿಳೆಯ ಜೀವನ ಉತ್ತಮವಾಗಿ ಆಕೆ ಸುಖ ಅನುಭವಿಸುವುದರಲ್ಲಿ ಸಂಶಯವಿಲ್ಲ.